ಹಾಯ್ ಎವ್ರಿವನ್, ಸ್ನೇಹಿತರೆ, ಎಲ್ಲರಿಗೂ ಜ್ಞಾನದೀಪ ಅಕಾಡೆಮಿ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಜಿಯೋಗ್ರಫಿಯಲ್ಲಿ ಒಂದು ಇಂಪಾರ್ಟೆಂಟ್ ಪಾರ್ಟ್ ಆದಂಥ Straits ಬಗ್ಗೆ ತಿಳಿದುಕೊಳ್ಳೋಣ. Important Straits ಯಾವುದೆಲ್ಲ ಇದ್ದಾವೆ ಅಂತ. Straits ಅಂತಂದರೆ ಜಲಸಂಧಿ, ಕನ್ನಡದಲ್ಲಿ ಹೇಳೋದಾದರೆ ಜಲಸಂಧಿ ಅಂತ ನಾವು ಕರಿತೀವಿ. So before to move further, ನಮ್ಮ ಜ್ಞಾನದೀಪ ಅಕಾಡೆಮಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ please do subscribe and let's proceed further. ನೋಡಿ ಸ್ನೇಹಿತರೆ, ಈ ಸ್ಟ್ರೇಟ್ ಅಥವಾ ಜಲಸಂಧಿ ಅಂದರೆ ಏನಪ್ಪ ಅಂತಂದರೆ narrow passage of water connecting two seas. ಆ ನ್ಯಾರೋ ಪ್ಯಾಸೇಜ್, ಒಂದು ನ್ಯಾರೋ ಕಡೆದಾದ ಒಂದು ಪ್ಯಾಸೇಜ್ ಆಫ್ ವಾಟರ್, ವಾಟರ್ದ passage connecting two seas or two larger areas of water bodies. ಇದೊಂದು ವಾಟರ್ ಬಾಡಿ, ಇದು W1 ಅಂತ ತಗೊಳ್ಳಿ, ಇದು W2 ಅಂತೀವಿ. ಈ W1ನ್ನು, ಈ W2 ಮತ್ತು W1ನ ಕನೆಕ್ಟ್ ಮಾಡ್ಕಂಥ ಪ್ಯಾಸೇಜ್ ಏನಿದೆಯಲ್ಲ, ವಾಟರ್ ಪ್ಯಾಸೇಜು, ಅದಕ್ಕೆ ನಾವು ಸ್ಟ್ರೇಟ್ ಅಂತ ಕರಿತೇವೆ. ಕನ್ನಡದಲ್ಲಿ ಹೇಳೋದಾದರೆ ಅದು ಜಲಸಂಧಿ. ಇಲ್ಲಿ ನೋಡ್ಬೋದು ನೀವು ಸ್ನೇಹಿತರೆ, ಇದು ಒಂದು ಚಿಕ್ಕದಾದಂಥ ನ್ಯಾರೋ ಪ್ಯಾಸೇಜ್ ಆಫ್ ವಾಟರು, ಇದೊಂದು ವಾಟರ್ ಬಾಡಿ, ಇದೊಂದು water body, W1 W2. So ಇವೆರಡನ್ನು ಕನೆಕ್ಟ್ ಮಾಡ್ತಕ್ಕಂಥ ಈ ನ್ಯಾರೋ ಪ್ಯಾಸೇಜ್ ಏನಿದೆಯಲ್ಲ, ಇದಕ್ಕೆ ನಾವು ಜಲಸಂಧಿ ಅಥವಾ ಇಂಗ್ಲೀಷ್ನಲ್ಲಿ ಹೇಳೋದಾದರೆ Straits ಅಂತ ಕರೀತಾರೆ ಸ್ನೇಹಿತರೆ. ಸೊ ಎಕ್ಸಾಮಲ್ಲಿ ತುಂಬ ಇಂಪಾರ್ಟೆಂಟ್ ಆದಂಥ Straits ಬಗ್ಗೆ ನಿಮಗೆ ಕೇಳ್ಬೋದು. So that's why this topic is very important. Current ಅಫೇರ್ಸಲ್ಲಿ ನಿಮಗೆ ಕರೆಂಟ್ ಅಫೇರ್ಸಲ್ಲಿ ಮತ್ತು ನ್ಯೂಸಲ್ಲಿ ಬರ್ತಕ್ಕಂಥ ಇಂಪಾರ್ಟೆಂಟ್ ಜಲಸಂಧಿಗಳ ಬಗ್ಗೆ ಯಾವ್ದಾದ್ರು ಮಾಹಿತಿ ಬಂತಂದರೆ ಅದನ್ನು ನೀವು ಇದನ್ನು ಮಾಡಬೇಕು. ತುಂಬ ಜಲಸಂಧಿಗಳಿದ್ದಾವೆ ವರ್ಲ್ಡಲ್ಲಿ, ಬಟ್ ನ್ಯೂಸಲ್ಲಿ ಬಂದಿರ್ತಕ್ಕಂಥ ಜಲಸಂಧಿಗಳ ಬಗ್ಗೆ, Straits ಬಗ್ಗೆ ನೀವು ಗಮನ ಹರಿಸ್ಬೇಕು. ಈ ಒಂದು ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಆದಂಥ ಒಂದು 5 ಸ್ಟ್ರೇಟ್ಸ್ಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಬಾಸ್ಪರಸ್ ಸ್ಟ್ರೇಟ್, ಬಾಸ್ಪರಸ್ ಜಲಸಂಧಿ ಇದೆಲ್ಲಿ ಬರುತ್ತಪ್ಪ ಅಂತಂದ್ರೆ, this strait connects the Black Sea to the Sea of Marmara and separate the European part of the Turkey from its Asian part ಅಂತ ಕೇಳಿದ್ದಾರೆ. This connect Black Sea ಮತ್ತು Sea of Marmara, Sea of Marmara connect ಮಾಡ್ತಕ್ಕಂಥ ಇದೇನು ಜಲಸಂಧಿ ಇದೆಯಲ್ಲ, ಇದು ಬಾಸ್ಪರಸ್ ಸ್ಟ್ರೇಟ್ ಸ್ನೇಹಿತರೆ. ಅದೇ ರೀತಿಯಾಗಿ ಇದು ಟರ್ಕಿ ದೇಶದ European part and Asian part of ಟರ್ಕಿನ separate ಮಾಡ್ತಕ್ಕಂಥ ಜಲಸಂಧಿ ಕೂಡ ಇದೆ ಬಾಸ್ಪರಸ್ ಸ್ಟ್ರೇಟ್ ಸ್ನೇಹಿತರೆ. ಸೊ ಇದು ನಿಮ್ಮ ಗಮನಕ್ಕಿರಲಿ. It's a vital passage for the goods travelling to and from the Black Sea. Black ಸಿಗೆ ಹೋಗಲಿಕ್ಕೆ, ಟ್ರೇಡ್ ಮಾಡಲಿಕ್ಕೆ, ಅಲ್ಲಿ ಹೋಗ್ತಕ್ಕಂಥ ಟ್ರಾವೆಲಿಂಗ್ ಗೂಡ್ಸ್ ಹೋಗಲಿಕ್ಕೆ ಇದು ಇಂಪಾರ್ಟೆಂಟ್ ಆದಂಥ ಪ್ಯಾಸೇಜ್ ಆಗಿದೆ. ಸೊ ಮೂವಿಂಗ್ ಫರ್ದರ್, ನೆಕ್ಸ್ಟ್ ನೋಡಿ, ದಾರ್ದನೆಲ್ಲೆ ಸ್ಟ್ರೇಟ್, ದಾರ್ದನೆಲ್ಲೆ ಜಲಸಂಧಿ ಅಂತ ನಾವೇನು ಕರಿತೀವಿ. It's also known as Hellespont. It connects the Sea of Marmara to the Aegean Sea. Sea of Marmara to the Aegean Sea. ಇದೇನು ಕನೆಕ್ಟ್ ಮಾಡ್ಕಂತ ಇದೇನು ಪಾತ್ ಇದೆಯಲ್ಲ, narrow passage of water which connects Sea of Marmara and Aegean Sea ಏನಿದೆಯಲ್ಲ, that is the Dardanelles Strait ಸ್ನೇಹಿತರೆ. It's another important water way for access to the Black Sea. ಇಲ್ಲಿಂದ ಸಿ ಆಫ್ ಮರ್ಮರಿಂದ ಬ್ಲ್ಯಾಕ್ ಸಿ ಹೋಗೋದೇನು ಕನೆಕ್ಟಿಂಗ್ ಇದೆ ನಾವು ತೋರಿಸಿದ್ವಲ್ಲ, Bosphorus strait. So Black ಸೀಗೆ ಹೋಗ್ತಾ ಇನ್ನೊಂದು ರೂಟ್ ಇದೆ, ಕನೆಕ್ಟಿಂಗ್ ರೂಟ್ ಯಾವುದಪ್ಪ ಅಂದ್ರೆ ದಾರ್ದೆನಲ್ ಸ್ಟ್ರೇಟ್ ಸ್ನೇಹಿತರೆ. ಸೊ ಮೂವಿಂಗ್ ಫರ್ದರ್ ನೋಡಿ ಸ್ನೇಹಿತರೆ, Strait of Gibraltar located at the entrance to the Mediterranean Sea. It separate the Spain in Europe from Morocco in Africa. It connects the Atlantic Ocean to the Mediterranean Ocean ಅಂತ ಇದೆ ಸ್ನೇಹಿತರೆ. ಇದು ಅಟ್ಲಾಂಟಿಕ್ ಓಷನ್ನು, ಇದು Mediterranean Ocean. This connecting small passage of water, narrow passage of water ಏನಿದೆಯಲ್ಲ ಅದು ಜಿಬ್ರಾಲ್ಟರ್ ಜಲಸಂಧಿ, ಯಾರು ಸ್ಟ್ರೇಟ್ ಆಫ್ ಜಿಬ್ರಾಲ್ಟರ್ ಅಂತ ಹೇಳ್ತೇವೆ. And it also separates the Europe and Africa. European part of ಯಾವುದಿದೆಯಪ್ಪ ಅಂತಂದರೆ ಸ್ಪೇನ್ ಇದೆ. It separates it from Morocco which is there in Africa. ಆಫ್ರಿಕಾದಲ್ಲಿದೆ ಸ್ನೇಹಿತರೆ. So this is very important, ಇದು ನಮ್ಮ ಗಮನಕ್ಕಿರಲಿ, ಸರಿನಾ? Strait of Hormuz, this is very important, one of the important ಜಲಸಂಧಿ ಅಂತ ಹೇಳ್ಬೋದು. ಅವಾಗವಾಗ ನ್ಯೂಸಲ್ಲಿ ತುಂಬ ಇರುತ್ತೆ. ಯಾಕೆ ಇದು ಇಂಪಾರ್ಟೆಂಟ್ ಅಂತ ಹೇಳ್ತೇನೆ ನೋಡಿ ಸ್ನೇಹಿತರೆ. ಫಸ್ಟ್ ತಿಳ್ಕೊಳ್ಳಿ, this strait is situated between Oman and Iran and connects the Persian Gulf to the Gulf of Oman and Arabian Sea. This is ಇದೇನು ಸ್ಟ್ರೇಟ್ ಏನಿದೆಯಲ್ಲ, this is situated between Oman and Iran ಇದೆ, and it connects Persian Gulf and Gulf of Oman and Arabian Sea. Arabian ಸಿನ ಇದು ಕನೆಕ್ಟ್ ಮಾಡುತ್ತೆ. Why it is very important this strait ಏನಿದೆಯಲ್ಲ, ಯಾಕೆ ಇದು ಅಷ್ಟು ಇಂಪಾರ್ಟೆಂಟ್ ಇದೆ? It is one of the world's most critical choke points for oil transportation. Gulf ಕಂಟ್ರೀಸಿಂದ ಈ ಕುವೈತ್ ಆಗಿರ್ಬೋದು, ಇರಾಕ್ ಆಗಿರ್ಬೋದು, ಆಯಿತಾ, ಸೌದಿ ಅರೇಬಿಯಾ ಆಗಿರ್ಬೋದು, ಕತಾರ್ ಆಗಿರ್ಬೋದು, UAE ಇಂದ ಆಗಿರ್ಬೋದು, ಇದೇನು ಆಯಿಲ್ ಬರುತ್ತಲ್ಲ, ಈ ಕಡೆಯಿಂದ ಟ್ರಾನ್ಸ್ಪೋರ್ಟ್ ಆಗುತ್ತಲ್ಲ, ಇದು ಹೋಲಿಕ್ಕೆ ಒಂದು ಮೇನ್ ಏರಿಯಾ ಇದು, ಸರಿನಾ? ಈ ಲೊಕೇಶನಿಂದನೇ ಬರಬೇಕು ಹಡಗುಗಳೆಲ್ಲ, ಶಿಪ್ಗಳು ಇಲ್ಲಿಂದನೇ ಬರಬೇಕು. ಇಲ್ಲೇನಾದರೂ ತೊಂದರೆ ಆಯಿತು, ಪ್ರಾಬ್ಲಮ್ ಆಯಿತಪ್ಪ ಅಂತಂದರೆ the entire supply chain of oil disrupt ಆಗಿಬಿಡುತ್ತೆ. ಅಂದರೆ ತೊಂದರೆ ಆಗುತ್ತೆ, ಆಯಿಲ್ ಸಪ್ಲೈಗೆ ತೊಂದರೆ ಆಗುತ್ತೆ, ವರ್ಲ್ಡಲ್ಲೆಲ್ಲ ಆಯಿಲ್ ಪ್ರೈಸ್ ಪೀಕ್ ಆಗ್ಬೋದು, ಏನಾದ್ರು ತೊಂದರೆ ಆಗುತ್ತೆ. So with a significant portion of world's oil passing through it, major oil ಈ ರೂಟಿಂದ ಹೋಗೋದ್ರಿಂದ, ಸೊ ಆಯಿಲ್ ಮಾರ್ಕೆಟ್ಗೆ ಹೊಡೆತ ಬೀಳೋದ್ರಿಂದ this is one of the important strait ಆಗುತ್ತೆ ಸ್ನೇಹಿತರೆ. ಸೊ ಇದು ನಿಮ್ಮ ಗಮನಕ್ಕಿರಲಿ. ಮುಂದಿನ ಪ್ರಶ್ನೆ ನೋಡಿ, Malacca Strait. This is also one of the important strait ಸ್ನೇಹಿತರೆ. Located between the Malaya Peninsula and Indonesian island of Sumatra. Malaya Peninsula, then Indonesian island of Sumatra, Indonesian island of Sumatra. ಇದು ಸ್ಟ್ರೇಟ್ ಆಫ್ ಮಲಕ್ಕಾ ಇಲ್ಲಿ ಬರುತ್ತೆ ಸ್ನೇಹಿತರೆ. The Malacca Strait connects the Andaman Sea, which is there in Indian Ocean, to the South China Sea. Andaman Sea ಮತ್ತು ಸೌತ್ ಚೀನಾ ಸಿಯನ್ನು ಕನೆಕ್ಟ್ ಮಾಡ್ತಕ್ಕಂಥ ಈ narrow passage of water way ಏನಿದೆಯಲ್ಲ, ಅದು ಸ್ಟ್ರೇಟ್ ಆಫ್ ಮಲಕ್ಕಾ ಸ್ನೇಹಿತರೆ. This is also, ಈ ಸ್ಟ್ರೇಟ್ ಕೂಡ it is one of the busiest and most important shipping lanes in the world ಸ್ನೇಹಿತರೆ. ಸೊ ಇದು ನಿಮಗೆ ಅರ್ಥ ಆಯ್ತು ಅಂತ ಅನ್ಕೋತೀನಿ. So these are the five important straits ನಾನು ಹೇಳಿದೆ. ಇವಷ್ಟೇ ಇಂಪಾರ್ಟೆಂಟ್ ಅಂತಲ್ಲ, ಇನ್ನೂ ತುಂಬ ಇಂಪಾರ್ಟೆಂಟ್ ಇದ್ದಾವೆ. ಬಟ್ ನೀವು ಕರೆಂಟ್ ಅಫೇರ್ಸ್ ಜೊತೆ ಕನೆಕ್ಟ್ ಮಾಡ್ಕೋಬೇಕು ಸ್ನೇಹಿತರೆ. ಕರೆಂಟ್ ಅಫೇರ್ಸಲ್ಲಿ ಯಾವುದು ನ್ಯೂಸಲ್ಲಿದೆ ಅದ್ರ ಬಗ್ಗೆ ನೀವು ಇರಬೇಕು. ಫಾರ್ ಎಕ್ಸಾಂಪಲ್, ಈಗ ಇಸ್ರೇಲ್ ನ್ಯೂಸಲ್ಲಿದೆ, ಹೌದಾ? ಇಸ್ರೇಲಲ್ಲಿ ವಾರ ಅಲ್ಲಿ ಆಗ್ತಾಯಿದೆ, ಹಮಾಸ್ ವಾರ ಆಗ್ತಾಯಿದೆ. ಸೊ ಅಲ್ಲಿ ಯಾವ್ದಾದ್ರು Straits ಇದಾವ ಸೊ ಅನ್ನೋದು ನೀವು ಗಮನ ಹರಿಸ್ಬೇಕು. ಸೊ ಕರೆಂಟ್ ಅಫೇರ್ಸ್ ಲಿಂಕ್ ಮಾಡಿ ನೀವು Geography Mapping ಓದ್ಕೊಂಡ್ರೆ ನಿಮ್ಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ನಾನು ಅನ್ಕೋತೀನಿ. So thank you so much for all the support. Please do subscribe to our channel. Thank you so much.